ಮ್ಯಾಗಿ ಯಾರಿಗೂ ಮಕ್ಳಿಗೆ ಕೊಡಬೇಡ್ರಿ. ಮಕ್ಳಿಗೆ ನೋಡಿ, ಇದರಲ್ಲಿ ಏನಿದೆ. ಇವಾಗ ನಾನು ನನ್ನ ಮಗಳಿಗೆ ಕೊಡೋಣ ಅಂತ ತೊಗೊಂಬಂದ್ರಿ, ಆದರೆ ಹಾಕ್ದಲ್ಲಿ ಗೊತ್ತಾಯಿತು. ಇದರಲ್ಲಿ ನೋಡಿ, ಸಣ್ಣ ಸಣ್ಣ ಹುಳ ಹೆಂಗೆ ತೇಲ್ತೈತೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ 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 ನೋಡಿ.
ಏನತ್ತಿದ್ದೆ ನರ್ಸ್ ನರ್ಸ್ ಮಾಮ, ಈ ಬಾರಿ ಬಾರಿ.
ನೋಡಿ, ಮ್ಯಾಗಿ ತಿನ್ನೋರೆಲ್ಲ ಮಕ್ಕಳು ನೋಡಬೇಕು ಇವೆಲ್ಲ. ನೋಡಿ, ಎಷ್ಟು ದಪ್ಪ ಹುಳ ಐತೆ.
ಹುಳ ಐತೆ.
ಯಾರು ತಿನ್ನೋಕೆ ಹೋಗ್ಬೇಡ್ರಿ ಇನ್ನು ಮ್ಯಾಗಿ.
ಯಾರು ಮ್ಯಾಗಿ, ನಿಮ್ಮಮ್ಮ ಅಂದ್ರೆ ಮ್ಯಾಗಿ ತಿಂತೀರಾ ಅಂದ್ರೆ.
ಇವೆಲ್ಲ ತಿಂದರೆ ಹೆಂಗೆ ಮಕ್ಕಳುಗಳು? ಗೊತ್ತಿಲ್ದಿರ ಮಾಡಿದ್ರೆ ಹೆಂಗೆ ಇವೆಲ್ಲ? ಪಾಪ ಮಕ್ಕಳು ಏನು ಅವ್ರಿಗೆ ಗೊತ್ತಿಲ್ದಿರ ತಿಂದ್ಬಿಡ್ತಾರೆ.